Audio Jungle.
Gas cylinder connection ಇದ್ದವರು E-KYC ಮಾಡಿಸಬೇಕೆಂದು ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕ ಎಂದು ನಿಗದಿ ಆಗಿಲ್ಲ. ಕೇಂದ್ರ ಸರ್ಕಾರದ ಆದೇಶವಿದ್ದರೂ ಕೂಡ ಈ ಗ್ಯಾಸ್ ಸಿಲಿಂಡರ್ದ ಕೆ ವೈ ಸಿ ಮಾಡಿಸುವಂಥ ಪ್ರಕ್ರಿಯೆಗೆ ಇನ್ನೂ ಅವಕಾಶ ಇರುತ್ತದೆ ಎಂಬುದು ಸ್ಪಷ್ಟವಾಗಿರುತ್ತದೆ. ಸರತಿ ಸಾಲಿನಲ್ಲಿ ನಿಂತು ನಿಂತು, ಬಿಸಿಲಿನಲ್ಲಿ ನಿಂತು ನಿಂತು ಸೋತು ಹೋದ ಮಹಿಳೆಯರು, ಪುರುಷರು ನಾವು ಈ ಒಂದು ವಿಡಿಯೋನಲ್ಲಿ ನೋಡ್ತಾ ಇದ್ದೇವೆ. ಗ್ಯಾಸ್ ಏಜೆನ್ಸಿಯವರು ಇಂತಹ ಒಂದು ಚಿಕ್ಕ ಶಿಕ್ಷೆಯನ್ನು ನೀಡುತ್ತಿರುವುದು ಶೋಚನೀಯವಾಗಿದೆ. ಇದನ್ನು ತಪ್ಪಿಸಲು ಅವರು ಯೋಗ್ಯವಾದಂಥ ಮತ್ತು ನಿಜವಾದ ಸೂಚನೆ ಏನು ಇದೆ ಎಂಬುದನ್ನು ಗ್ರಾಹಕರಿಗೆ ತಿಳಿಯಪಡಿಸಬೇಕಾಗಿದೆ. ಇಂತಹ ಗ್ರಾಹಕರಿಗೆ ಅವರು ತೊಂದರೆ ನೀಡುವುದು ಸರಿಯಲ್ಲ ಎಂದು ಸಾರ್ವಜನಿಕರಲ್ಲಿ ಗುಸುಗುಸು ಮಾತುಗಳು ಕೇಳಿಬರುತ್ತಾ ಇವೆ. ಗ್ಯಾಸ್ ಏಜೆನ್ಸಿಯವರು ಇನ್ನಾದರೂ ಕಣ್ಣು ತೆರೆದು ಗ್ರಾಹಕರಿಗೆ ಸ್ಪಂದನೆ ನೀಡಲಿ ಎಂದು ಎಲ್ಲರ ಆಶಯವಾಗಿದೆ. ಈ ಒಂದು ಗ್ಯಾಸ್ ಸಿಲಿಂಡರ್ ಕೆವೈಸಿಗೆ ಇನ್ನೂ ಅವಧಿ ಇರುತ್ತದೆ ಎಂದು ತಿಳಿದು ಬಂದಿದೆ. TEJ PRABHU NEWS, Sankeshwar.